ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಶ್ಯಾಮ್ ಸುಂದರ್ ಅಂತ.
ಊರು?
ಊರು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ನೀವು ಘಾಟಿ ಜಾತ್ರೆಗೆ ಯಾವಾಗ ಬಂದ್ರಣ್ಣ?
ನಾವು ಪ್ರತಿ ವರ್ಷನೂ ಬರ್ತಿರ್ತೀವಿ. ಈ ವರ್ಷ ಕರೆಕ್ಟ್ ಟೈಮ್ ಬಂದಿದೀವಿ. ನಿನ್ನೆ ಸೇರಿದ ಜಾತ್ರೆ, ಇವತ್ತು ಬಂದು ದೇವಸ್ಥಾನಕ್ಕೆ ಬಂದಿದ್ವಿ ಷಷ್ಠಿ ಅಂತ, ಹಂಗೆ ಜಾತ್ರೆಗೆ ಬಂದಿದ್ವಿ. ಚೆನ್ನಾಗೈತೆ. ಈ ಸರಿ ದಾಸಿ ದನಗಳು ಸೇರೈತೆ ಅಂತ ನನ್ಗನ್ಸ್ತಾ ಐತೆ, ನನ್ಗನ್ಕೊಂಡಂಗೆ.
ನಿಮ್ಗೆ ಈ ಹಳ್ಳಿಕಾರ್ ನೋಡಿ ಎಷ್ಟು ಖುಷಿ ಆಯ್ತು?
ಈ ಹಳ್ಳಿಕಾರ್ ನೋಡ್ರಿ ಎಷ್ಟು ಕ್ಯೂಟ್ ಆಗಿದೆ. ಇದು ಯಾವ್ದು ಎಲ್ಲ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ನೆಲ್ಕುಂಟೆದೆ. ಸಗದಾಗೈತೆ, ತುಂಬಾ ಖುಷಿ ಆಯ್ತು ಇದ್ರ ಜೊತೆ. ಆಮೇಲೆ ಸಖತ್ ಸಾಧು ಇದು. ಮನೇಲಿ ಸಾಕಿರೋ ಕರದಿಂದ ಸಾಕೋರಂತೆ. ತುಂಬಾ ಅವ್ರ ಮನೇಲೂ ಮಗು ಐತಂತೆ. ನನ್ ಮಗಳೆಲ್ಲ ಎಷ್ಟು ಇಟ್ಕೊಂಡು ಆಟ ಆಡ್ಬಿಟ್ಲು, ಏನು ಮಾಡಿಲ್ಲ ಅದು. ಸಖತ್ ಖುಷಿ ಆಯ್ತು ಇದನ್ನ ನೋಡಿ. ಎಲ್ಲಾ ಹಸುಗಳು ಚೆನ್ನಾಗವೆ, ಅದ್ರಲ್ಲಿ ಇದಂತೂ ಕ್ಯೂಟ್.
ಹಳ್ಳಿಕಾರ್ ಬಗ್ಗೆ ಏನಾದ್ರು ಹೇಳೋದಿದೆ?
ಹಳ್ಳಿಕಾರ್ ಅಂದ್ರೆ ಹಳ್ಳಿಕಾರರು ನಮ್ಮ ಕರ್ನಾಟಕದ ದೇಶಿ ಬ್ರೀಡು. ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಅದನ್ನ ನಮ್ಮ ಮುಂದೆ ಈಗಿನ ರೈತರು ಸಂರಕ್ಷಣೆ ಏನ್ ಬರ್ತಾ ಇದ್ರೆ ಮುಂದಿನ ಪೀಳಿಗೆ ಅದನ್ನ ಸಂರಕ್ಷಿಸ್ಕೊಂಡು ನಮ್ ರೈತರು ಹಳ್ಳಿಕಾರ್ನ, ರೈತರಾಗ್ಲಿ ಯಾರೇ ಆಗ್ಲಿ ಹಳ್ಳಿಕಾರ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಾವೂನು ನಮ್ ತಾತ ನಾವ್ ಕಟ್ಟಿಲ್ಲ ಈಗಿನ ಜನರೇಷನ್. ನಮ್ ತಾತನ್ ತಾತ ಮುತ್ತಾತಿಂದರೆಲ್ಲ ಇದೇ ಘಾಟಿ ಜಾತ್ರೆಗೆ ಇದೇ ಎತ್ತುಗಳು ವ್ಯಾಪಾರ ಮಾಡಕ್ ಬರೋರು. ಅವಾಗೆಲ್ಲ ಬಂದು 15 ದಿನ 20 ದಿನ ಇದ್ದು ವ್ಯಾಪಾರ ಮಾಡ್ಕೊಂಡು ಒಂದ್ ಕೊಟ್ಟು ಇನ್ನೊಂದ್ ತಗೊಂಡೋಗೋರು. ನಮ್ ತಾತ ಮುತ್ತಾತಂದರೆಲ್ಲ ಹಸ ಎತ್ತುಗಳನ್ನ ಸಾಕೊಂಡೇ ಬಂದಿರೋದು. ಈಗಿನ ನಾವ್ ಇವಾಗ ಕಟ್ಟಿಲ್ಲ, ನಾವೆಲ್ಲ ಬೆಂಗಳೂರಲ್ಲಿ ವರ್ಕ್ ಮಾಡ್ಕೊಂಡಿದೀವಿ. ಮುಂದ್ ನಮ್ಗೂ ಆಸೆ ಇದೆ ಕಟ್ಬೇಕು ಅಂತ, ನೋಡೋಣ <laughs> ಯಾವಾಗ ಆಗುತ್ತೋ ಗೊತ್ತಿಲ್ಲ.
ಹಳ್ಳಿಕಾರ್ ನೀವು ಕಟ್ಟಬೇಕು ಅಂತ ಆಸೆ ಇದೆಯಾ?
ಹಳ್ಳಿಕಾರ್ದ ಕಟ್ಬೇಕು ನೋಡ್ರಿ, ಈ ತರದೊಂದು ನಾನು ಅಮ್ಮಂಗ್ ಹೇಳ್ತಾ ಇದ್ದೆ ಇವಾಗ, ಈ ತರದೊಂದು ಕಟ್ಬೇಕು ಅಂತ. ಕಟ್ತೀನಿ.
ನಿಮ್ಮಂತೆಯವರು ಮುಂದೆ ಬಂದ್ರೆ ಹಳ್ಳಿಕಾರ್ ಕಟ್ಟಕ್ಕೆ, ಹಳ್ಳಿಕಾರ್ ತುಂಬಾ ಉಳಿದೆ ಅಂತ ನಾವು ಕೇಳ್ತಾ
ಹೌದು, ಇವಾಗ ನೋಡ್ರಿ, ಇವಾಗ ಹಳ್ಳಿಕಾರ್ದು ಎಷ್ಟು ನೋಡ್ರಿ, ಈಗಿನ ನಾವು ಇವಾಗ ಉಳ್ಸ್ಕೊಂಡೋದ್ರೆ ನೆಕ್ಸ್ಟ್ ಜನರೇಷನ್ಗೆ ಅದು ಇದಾಗುತ್ತೆ. ನಾವ್ ಇವಾಗ ಸೇವ್ ಮಾಡಿ ಇಟ್ಕೊಂಡು ಹೋದ್ರೆ ಮುಂದಿನ ಜನರೇಷನ್ಗೆ ಅದು ಇದಾಗುತ್ತೆ ಅಲ್ವಾ? ಇವಾಗ ಏನಾಗ್ಲಿ, ವಾಟರ್ ಆಗ್ಲಿ, ನೇಚರ್ ಆಗ್ಲಿ, ಸೇವ್ ಇಟ್ರೆ ಮುಂದಿನ ಇದು ಒಂಥರ ನೇಚರ್ ಸಂಬಂಧಪಟ್ಟಿದ್ದೆ ಅಲ್ವಾ? ಇದನ್ನ ನಾವು ಸೇವ್ ಉಳ್ಸೋಣ ಮತ್ತು ಬೆಳ್ಸೋಣ.
ನಿಮ್ಮಂತೆಯವ್ರು ಮುಂದೆ ಬಂದ್ರೆ ಹಳ್ಳಿಕಾರ್ ಕಟ್ಟಾಗ ಇನ್ನು ಕಟ್ಟಿದವ್ರಿಗೆ ಒಂದು ಸಪೋರ್ಟ್ ಆಗತ್ತೆ. ಏನಾಗುತ್ತೆ, ಕಟ್ಟಿದವ್ರಿಗೆ ಯಾರು ನೋಡಲ್ಲ, ನಿಮ್ಮಂತೆಯವ್ರು ಬರಲ್ಲ ಅಂತ.
ಇಲ್ಲ, ಶೂರ್ ಆಗಿ ನಾನು ಇವತ್ತು ಇದ್ ಮಾಡಿದೀನಿ, ಒಂದ್ ಜೊತೆ ಕಟ್ಟೇ ಕಟ್ತೀನಿ.
ನಾವೇನ್ ಮಾಡ್ಬೇಕು?
ಅದು ಇದಕ್ಕೋಸ್ಕರ ಅಲ್ಲ, ನನ್ನ ಹಳ್ಳಿಕಾರ್ ತಳಿ ಮತ್ತೆ ಈಗಿನ ನಮ್ಮ ದೇಸಿ ಬ್ರೀಡ್ ಉಳ್ಸೋದಕ್ಕೋಸ್ಕರ ನಾವು ಕಟ್ಟಿ ಅದನ್ನ ಬೆಳೆಸಿ ಉಳ್ಸೋದಕ್ಕೆ ನಾನು ಒಂದು ಇನಿಷಿಯೇಟಿವ್ ತಗೊಂತೀನಿ.
ನಿಮ್ಮಂತೆಯವರು ಮುಂದೆ ಬರ್ಬೇಕು ಯಾವತ್ತೂ, ನಿಮ್ಮಂತೆಯವರಿಂದಾನೇ ಹಳ್ಳಿಕಾರ್ ಉಳಿಬೇಕು. ಅವನು ಅದನ್ನೇ ಕೇಳ್ತಾ ಇದೀನಿ, ದಯವಿಟ್ಟು ಮುಂದೆ ಬಂದು ಹಳ್ಳಿಕಾರನ್ನು ಕಟ್ಟಿ ಮೊದಲು ಕೇಳಿ.